ಮಸ್ತಿತ್ ಮಸ್ತಿತ್ತ.
ಅಮ್ಮು, ಏನು ಮಾಡಕತ್ತಿ ಒಬ್ಬಕ್ಕೆ ಕುಂತ? ಎಲ್ಲರೂ ಎಲ್ಲಿ ಹೋಗ್ಯಾರ?
ಹ್ಞೂ, ಮತ್ತೆ ಒಬ್ಬಾಕೆ ಕುಂತನು. ಏನಾರ ತಿನ್ನುವಾಗ ನಾಲ್ಕು ಮಂದಿನ ಕರೆದು ಮುಂದೆ ಕುಂದ್ರಿಸ್ಕೊಂಡ ತಿನ್ಬೇಕನ?
ಮಾತಾಡ, ತಿನ್ ತಿನ್ನು, ಒಬ್ಬಕ್ಕೆ ತಿನ್ನ, ನಾಲ್ಕು ಮಂದಿನ ಕರಿತಿ. ಅಂದಾಗ ಎಲ್ಲಿ ಹೋಗ್ಯಾರ ಎಲ್ಲರೂ?
ನಂಗೇನ್ ಗೊತ್ತು ಎಲ್ಲಾರು ಎಲ್ಲಿ ಹೋಗ್ಯಾರು? ನನಗೇನು ಹೇಳೋಕರ್ನ ಅವ್ರ? ನನ್ನೇನು ಮುದುಕಿ ಮಾಡಿನ ನೀನ? ಎಲ್ಲಾರು ಎಲ್ಲಿ ಹೋಗ್ತಾರು ಎಲ್ಲಿ ಬರ್ತಾರು ಅಂತ ಹೇಳಿ ತಿಳ್ಕೊಂತ ಇಲ್ಲಿ ಕುಂದ್ರಾಕ? ಇಲ್ಲಿ ಮುಂದೆ ಬಂದು ಮಾತಾಡ್ ನೀನು. ಏನ್ ಬೇಕಾಗೈತೆ ನನಗ? ವಾ ಗೋನು ಉಸ್ತೈತ್ ನಂದ.
ಹ್ಞೂ, ಆತಾಳ ಆತ. ಅಮ್ಮು, ನಿನಗೆ ಇವತ್ತು ಪಾನಿಪುರಿ, ಗೋಬಿ ಮಂಚೂರಿ, ಕುರ್ಕುರೆ, ಪಾಪಡೆ ಎಲ್ಲ ತಂದು ಕೊಡ್ಲೆ? ಇನ್ನ ಏನೇನು ಬೇಕು ಹೇಳಿ ನಿನಗೆ, ಎಲ್ಲ ತಂದು ಕೊಡ್ತೀನಿ ನಾ ಈಗ.
ಹಾ, ನೀನು ನನಗೆ ಇವನ್ನೆಲ್ಲ ತಂದು ಕೊಡ್ತೀಯ? ಹಂಗಾರೆ ಇವನ್ನೆಲ್ಲ ನೀನು ನನಗೆ ತಂದು ಕೊಡಕ ನಾನು ನಿನಗೆ ಎಷ್ಟು ರೊಕ್ಕ ಕೊಡ್ಬೇಕು?
ಏ ಅಮ್ಮು, ಬೇಡ ಬೇಡ, ನಿನ್ನ ರೊಕ್ಕ ಬೇಡಪ್ಪ. ಇವನ್ನೆಲ್ಲ ನನ್ನ ರೊಕ್ಕದಾಗ ತಂದು ಕೊಡಕತ್ನ. ಏನೇನು ಬೇಕು ಹೇಳಿ ನಿನಗೆ.
ಹಾ, ಇವನ್ನೆಲ್ಲ ನಿನ್ನ ರೊಕ್ಕದಾಗ ನನಗೆ ತಂದು ಕೊಡಕತ್ತಿ ತಿನ್ನಕ? ಹಂಗಾರೆ ನೀ ತಿನ್ನಕ ನಾ ಎಷ್ಟು ರೊಕ್ಕ ಕೊಡ್ಬೇಕೀಗ?
ಹಾಂ, ನಮ್ಮ ತಂಗಿ ಅಂದ್ರೆ ಹಂಗೇನ, ನಾ ಹೇಳಿಕು ಎಲ್ಲ ಅರ್ಥ ಮಾಡ್ಕೊಂಡ್ಬಿಡ್ತಾಳೆ, ಭಾಳ ಶಾನೆ.
ಹಾ, ಸಾಕ್ ಸಾಕ್, ಬಾಳ ಹೋಗಾಕ ಹೋಗ್ಬೇಡ. ನಿನ್ ಬುದ್ಧಿ ನನಗೆ ಗೊತ್ತಿಲ್ಲನ? ನನಗೆ ಎಷ್ಟು ಖರ್ಚು ಮಾಡಿರ್ತಿ ಅದ್ರ ಡಬಲ್ಕಿನ್ನ ಜಾಸ್ತಿ ನಾನು ನಿನಗೆ ರೊಕ್ಕ ಕೊಡ್ಬೇಕು, ಹೌದ್ಲಾ?
ಅಮ್ಮು ಪ್ಲೀಸ, 200, ಎರಡಲ್ಲ ಮೂರು, ಹಾಂ 300 ಕೊಡ್ಲಿ ಪ್ಲೀಸ್ ಅಮ್ಮು, ಕೊಡ, ನಮ್ಮ ತಂಗಿ ಶಾನೆ ಅಲ್ಲ.
ಹ್ಞೂ, ಬಾಯಲ್ಲಿ ಕೊಡ್ತೀನ, ಮುಂದೆ ಕೊಟ್ಟು ಬಾಯಲ್ಲಿ. ಒಂದ ಮಸರಿಗೆ ಎತ್ತೊಂದ್ ಕೊಟ್ಟನಂದ್ರೆ ಹೊಕ್ಕಿ. ನಾನು ಒಂದ್ ರೂಪಾಯಿಗೆ ಒಂದ್ ರೂಪಾಯಿ ಲೆಕ್ಕ ಇಟ್ಟಿಟ್ಟ ರೊಕ್ಕ ಕೂಡಿಸಿಟ್ಕೋದು, ನೀ ಬಂದ್ ಬಂದ ಇಸ್ಕೊಂಡು ಹೋಗುದು. ಇರ್ಲಿ ಪಾಪ ಅಂತ ಕೊಟ್ರೆ ಅವ್ನು ವಾಪಸ್ ಕೊಡ್ತೀನಿ ನನಗ. ಮೊನ್ನೆ 100 ರೂಪಾಯಿ ಇಸ್ಕೊಂಡು ಹೋಗಿದ್ದಲ್ಲ, ಅದನ್ನ ಕೊಡ್ ಮೊದಲ.
ಹ್ಞೂ, ಕೊಡ್ತೇನೆ ಕೊಡ್ತೀನಿ, ನೆನಪೈತಿ, ನಾ ಏನು ಮರ್ತಿಲ್ಲ. ನಿನ್ನ 100 ರೂಪಾಯಿ ತೊಗೊಂಡು ನಾನು ಮನೆ ಬಿಟ್ಟು ಹೊಂಟು, ನಾನು ಏನ ಊರ ಬಿಟ್ಟು ಹೊಂಟುನು? ಇಲ್ಲಿಲ್ಲೋ, ಇಲ್ಲೇ ಇರ್ತೀನ, ಕೊಡ್ತನು. ಈಗ 300 ರೂಪಾಯಿ ಕೊಟ್ಟೆ ಅಂದ್ರೆ ಈ 300 ರೂಪಾಯಿಗೆ ಆ 100 ರೂಪಾಯಿಗೆ ಸೇರಿಸಿ ಸುದ್ದ 400 ರೂಪಾಯಿ ಮಾಡಿಕೊಡ್ತೇನೆ ನಿನಗೆ. ಹಾಂ.
ಹಾ, ಏನ್ ಬೇಕಾಗಿಲ್ಲ, ನೀ ನನ್ನ 100 ರೂಪಾಯಿ ಕೊಟ್ಟು ಬಿಡು, ಅಟ್ಟ ಸಾಕು ನನಗ. ನೀ ಎಷ್ಟು ರೊಕ್ಕ ಇಸ್ಕೊಂಡಿ ಗೊತ್ತೈತ್ ನನ್ನ ಕಡೆ? ನಾನು ನಿನಗೆ ಎಷ್ಟು ಸಾಲ ಕೊಟ್ಟಿನಿ, ಆದ್ರೆ ನೀ ಯಾವತ್ತೂ ವಾಪಸ್ ಕೊಟ್ಟೇ ಇಲ್ಲ ನನಗೆ. ಅದಕ್ಕೆ ನಾನು ಇನ್ಮೇಲೆ ನಿನಗೆ ರೊಕ್ಕನ ಕೊಡಂಗಿಲ್ಲ.
ಏ ಅಮ್ಮು, ಹಂಗನ್ ಬ್ಯಾಡ್ಲೆ. ನಾನು ನೌಕರಿ ಮಾಡೋ ಮಟ್ಟ ಅಷ್ಟ. ನಾನು ನೌಕರಿ ಮಾಡಕತ್ಮೇಲೆ ನಿನ್ನ ಸಾಲ ಎಲ್ಲ ತೀರಿಸ್ನುವ ಕರೇನ. ಆಮೇಲೆ ನೀ ಹೆಚ್ಚಿಗೆ ಕೇಳಿದ್ರು ಕೊಡ್ತನು. ಆಮೇಲೆ ನೀ ದಿನ ತಿನ್ನಕ್ಕೆ ಏನು ಕೇಳಿದ್ರು ನಿನಗೆ ದಿನ ತಿನ್ನಕ್ಕೆ ಅಂತಂದ ಕೊಡ್ತನು. ಆಮೇಲೆ ನೀ ಏನು ಬಿಡ್ತಿ ಎಲ್ಲ ಕೊಡಿಸ್ತಾನ. ಆದ್ರೆ ಈಗ ನಂಗೆ ನೌಕರಿ ಸಿಗೋ ಮಟ್ಟ ಅಷ್ಟಲ್ಲೇ ಕೊಡಮ್ಮು.
ಹಾ, ಬರೀ ಯಾವಾಗ ನೋಡಿದ್ರು ಇದನ್ನೇ ಹೇಳ್ತಿ. ನೀ ಯಾವಾಗ ನೌಕರಿ ಮಾಡ್ತಿ ಮತ್ತೆ?
ಮಾಡ್ತೇನ್ಲೇ, ಜಲ್ದಿನ ಮಾಡ್ತನ. ಹಿಂಗೆ ನಿನ್ನ ಸಾಲ ತಲೆ ಮೇಲೆ ಇಟ್ಕೊಂಡು ಎಷ್ಟು ದಿನ ಅಂತ ಕುಂದ್ರಲಿ ಹೇಳಿ, ನಾನು ಮಾಡ್ತನ.
ಜಲ್ದಿ ನೌಕರಿ ಮಾಡ್ಬೇಕಾ ಮತ್ ನೀನ? ನನ್ನ ಸಾಲ ಎಲ್ಲ ಕೊಟ್ಟು ಬಿಡ್ಬೇಕು ಮತ್ ನೀನ. ನಾ ಕೊಟ್ಟಾಟ ಕೊಡಂಗಿಲ್ಲ. ನೀನು ಕಷ್ಟ ಕಾಲಕ್ಕೆ ನಾನು ನಿನಗೆ ರೊಕ್ಕ ಕೊಟ್ಟಿರ್ತನ, ಅದಕ್ಕೆ ನೀ ನನಗೆ ನಾ ಎಷ್ಟು ಕೊಟ್ಟಿರ್ತನೋ ಅದಕ್ಕಿಂತ ಜಾಸ್ತಿನ ಕೊಡ್ಬೇಕು ಮತ್ ನೀ ನನಗೆ. ನಾ ಏನಾರ ತಿನ್ನಕ ಕೇಳಿದಾಗ ಕೊಡ್ಸಂಗಿಲ್ಲ ಅನ್ಬಾರ್ದ. ನಾ ಯಾವಾಗ ತಿನ್ನಕ ಕೇಳಿದ್ರು ಕೊಡಿಸ್ಬೇಕು. ಏನಾರ ಅವಾಗ ಏನಾರ ಕೊಡಿಸ್ಲಿಲ್ಲ ಅವ್ನ ಯಾರು ಕಣ್ಣ ಕೇಳ್ತಾನ.
ಹ್ಞೂ, ಆತು ಆತು, ಕೊಡ್ತನಾಳ. ಈಗ ಕೊಡು ಜಲ್ದಿ ಮತ್ತೆ.
ಜಲ್ದಿ ಕೊಡ್ಬೇಕಾ? ಇಷ್ಟ ಅವಸರ್ಲೆ ರೊಕ್ಕ ತಗೊಂಡ ಎಲ್ಲಿ ಕುಂತಿ?
ಹಾಂ, ಜಲ್ದಿ ಬೇಡ, ಸೊಕಾಸ ಹೋಗಿ ಸೊಕಾಸ ರೊಕ್ಕ ತಗೊಂಡು ಸೊಕಾಸ ಬಂದು ಸೊಕಾಸ ಕೊಡು, ಲೇಟಾಗೆ ಕೊಡು, ಜಲ್ದಿ ಬೇಡವಾ. ಹಾಂ.
ಅಣ್ಣ, ನೀ ಇಷ್ಟು ನಾಟಕ ಮಾಡಕತ್ತಿ ಅಂದ್ರೆ ಏನೋ ಪ್ಲಾನ್ ಮಾಡಕತ್ತಿ, ಆದ್ರೆ ನನಗೆ ಗೊತ್ತಾಗಲ್ತಾಗೈತಿ. ಇರ್ಲಿ ಇರ್ಲಿ, ಇಲ್ಲ ನಿಂದ್ರ, ರೊಕ್ಕ ತಗೊಂಡ್ಬರ್ತೀನಿ.
ಏನು ಬೇಕಾದಾಗ್ಲಿ ಅದು, ಈಕಿ ಕೈಯಾಗ ಮಾತ್ರ ಸಿಕ್ಕೋಬಾರ್ದು, ಕೇರ್ಫುಲ್ ಆಗಿರ್ಬೇಕು ನಾವು ಒಂದಿಟ. ಆದರೆ ರೊಕ್ಕ ಒಂದು ಕೊಡ್ತಾ ಕೇಳಿದಾಗ ಕೇಳಿದಾಗ ಇರ್ಲಿಕ್ಕಂದ್ರೆ ಈಕಿ ಕಾಡುಕ್ಕ ಚಂಡಿ ಗಿಡ್ಡಿಗೆ ಆಡ್ಬಿಡ್ತಿದ್ನಿ.
ಹ್ಞೂ ತಗೋ. ಏನೋ ಅನ್ನಕತ್ತಿದ್ದಲ್ಲ, ನನಗ ಏನೋ ಅನ್ನಕತ್ತಿದ್ದೆ ಆಂಬಲ. ನನಗ ಏನೋ ಅನ್ನಂಗೆ ಕೇಳಿಸ್ತು ಮತ್ತೆ.
ಏ ಅಮ್ಮು, ನಿನಗಂತೀನಿ ಏನಾರ? ಹಾಂ ಹಾಂ, ನಿನಗ ಅನ್ನಕತ್ತೀನಿ, ನಮ್ಮ ತಂಗಿ ಚಲೋ ಭಾಳ ಅಂತೇಳಿ.
ಹಾ ಹಾ, ಸಾಕು, ಬಾಳ ಡೌ ಮಾಡಕ್ ಹೋಗ್ಬೇಡ. ನಿನ್ ಬುದ್ಧಿ ನನಗೆ ಗೊತ್ತಿಲ್ಲತ್ ಮಾಡಿನ. ತಗೋ ರೊಕ್ಕ. ಎನ್ನ ಮತ್ತೆ ಹೇಳಿರ್ತಾನ ಈಗ.
ನೀ ನೌಕರಿ ಹಿಡಿದ ಜಲ್ದಿ ನಾನು ರೊಕ್ಕ ನನಗೆ ಕೊಡ್ಬೇಕ. ನಾನು ಅಲ್ಲ ಮತ್ತ ನಾ ಕೊಟ್ಟಿಲ್ಲ, ಅದಕ್ಕೆ ಇನ್ನ ಸಾಕಿ ಭಾಳಷ್ಟು ಕೊಡ್ಬೇಕು ಮತ್ತ.
ಹ್ಞೂ, ಆತ್ ಆತ್, ಕೊಡ್ತೀನಳ್ತಾ. ಇನ್ನೂ ನೌಕರಿ ಸಿಕ್ಕಾಗಿಲ್ಲೋ.
ಹ್ಞೂ, ಅವಾಗ ಮತ್ತ ನೀ ಜಲ್ದಿ ನೌಕರಿ ಮಾಡ್ಬೇಕಾ ಎನ್ನ?
ಹ್ಞೂ, ಆತಾಳ, ಕೊಡ್ತನ. ನಿನಕಿನ ಹೆಚ್ಚಿಂದ ಐತೆನ. ಹೋಗ, ಅದು ಏನೋ ತಿನ್ನಾಕತ್ತಿದ್ದಲ್ಲ, ತಿನ್ನೋಗ.
ಅಯ್ಯೋ, ಅದನ್ನ ಅಲ್ಲೇ ಇಟ್ಟು ಬಂದನ್, ಗಪ್ ಹೋಗಿ ತಗೊಂಬರ್ತೀನಿ.
ರೊಕ್ಕ ಅಂತೂ ಕೊಟ್ಟಲ್ಲ ನಮ್ಮ ತಂಗಿ. ನನ್ನ ಕಡೆ ಒಂದು 200 ರೂಪಾಯಿ ಇರಬೇಕು. ಹ್ಞೂ, ಅಕ್ಕ ಅವಳೆಲ್ಲ ಸೇರಿಸಿ. ದೀಪು, ಭಾಳೊತ್ತಾತನ ನೀ ಬಂದ. ನಂದ ಒಂದು ಸ್ವಲ್ಪ ಲೇಟ್ ಆಗ್ಬಿಡ್ತಿ. ಸಾರಿ ದೀಪು, ಸಿಟ್ಟು ಮಾಡ್ಕೋಬೇಡ. ಇನ್ನೊಮ್ಮೆ ಲೇಟ್ ಮಾಡಂಗಿಲ್ಲ. ಕರೆಕ್ಟ್ ಟೈಮಿಗೆ ನೀ ಇರೋಕಿನ ಮುಂಚೆ ನಾನು ಇರ್ತೀನಿ ಇಲ್ಲಿ. ಹಾಂ.
ಏನ್ ಬೇಕಾಗಿಲ್ಲ. ನಾ ಬಂದ ಎಷ್ಟೊತ್ತಾತ್ ಗೊತ್ತ ನಿನಗ? 5-10 ನಿಮಿಷ ವೇಟ್ ಮಾಡಿಲ್ಲ, ಒಂದ್ ತಾಸು ಆತ್ ನಾ ವೇಟ್ ಮಾಡಕತ್ತಿ. ನೀನ ಈಗ ಬಂದಿ.
ಸಾರಿ ದೀಪು, ಬೇಜಾರು ಮಾಡ್ಕೋಬೇಡ. ಇನ್ನೊಮ್ಮೆ ಈ ಥರ ಮಾಡಂಗಿಲ್ಲ. ನಿನ್ಕಿನ ಮುಂಚೆ ಬಂದು ನಾನು ವೇಟ್ ಮಾಡ್ತಿರ್ತೀನಿ. ಹ್ಞೂ, ಪ್ಲೀಸ್, ಇದೊಂದು ಸಾರಿ ಕ್ಷಮಿಸು.
ಇಂಥ ಮಾತೆಲ್ಲ ನನಗೆ ಬೇಕಾಗಿಲ್ಲ. ಒಂದ್ ತಾಸು ವೇಟ್ ಮಾಡಿ ನಿಲ್ ಗೊತ್ತನ? ನಾನು ಆಗ ಹೊಂಟಿದ್ನಿ, ನಿನಗೆ ಹೇಳಿ ಹೋಗ್ಬೇಕಂತೇಳಿ ನಿಂತ ನಾನು ಅಷ್ಟೇ. ನಾ ಹೋಗ್ತೀನಿ.
ಸಾರಿ ದೀಪು, ಇನ್ನೊಮ್ಮೆ ಈ ಥರ ಎಲ್ಲ ಆಗ್ಲಾರ್ದಂಗೆ ನೋಡ್ಕೋತೀನಿ. ಇನ್ಮೇಲಿಂದ ನಿನಕಿನ ಒಂದು ತಾಸು ಮುಂಚೆ ಬಂದ ನಾನು ವೇಟ್ ಮಾಡ್ತೀನಿ ನಿನ್ನ ಸಂಬಂಧ. ಇದೊಂದು ಸಾರಿ ಎಕ್ಸ್ಕ್ಯೂಸ್ ಮಾಡ್ಲಾ ಪ್ಲೀಸ್?
ಸುಮ್ಮನೆ ನನ್ ಕಾಡ್ಬೇಡ ಆಯ್ತಾ? ನೀನಂದ್ರೆ ನಂಗೆ ಇಷ್ಟ ಇಲ್ಲ, ನಾನು ಇವಾಗ ಹೋಗ್ತೀನಿ ಅಷ್ಟೇ.
ಏ, ಸಿಟ್ಟು ಮಾಡ್ಕೊಂಡಿಲ್ಲ ಹಂಗಾರ? ಡವ್ ಮಾಡ್ತಿ?
<laughs> ಇಲ್ಲ, ಸಿಟ್ ಮಾಡ್ಕೊಂಡಿಲ್ಲ, ಹಂಗೆ ಸುಮ್ಮನೆ.
ಹಂಗಾರೆ ನಿನಗೆ ಒಂದು ತಾಸು ವೇಟ್ ಮಾಡಿದಕ್ಕೆ ಸಿಟ್ಟು ಬಂದಿಲ್ಲ?
ಬಂದಿತ್ತು. ಅರೆ ಆಮೇಲೆ ಏನಾರ ಕೆಲಸ ಇರ್ಬೇಕು ಬಿಡು, ಬರ್ತಾನಂತೇಳಿ ಸುಮ್ಮದ್ನಿ.
ನಿನ್ನಂಥ ಹುಡುಗಿ ಎಲ್ಲರಿಗೂ ಸಿಕ್ಬಿಟ್ರೆ ಎಲ್ಲ ಹುಡುಗರು ನೆಮ್ಮದಿಯಾಗಿರ್ತಾರೆ ನೋಡು.
ಹಾ ಹೌದು ಹೌದು. ಎಲ್ಲರೂ ನನ್ಗತೆ ಇದ್ರೆ ನಿನ್ಗತೆ ಒಂದ್ ತಾಸು ಲೇಟ್ ಮಾಡೋರು 2 ತಾಸು ಲೇಟ್ ಮಾಡ್ತಾರ ಅಷ್ಟೇ.
ಹ್ಞೂ, ಹೋಗ್ಲಿ ಬಿಡು. ನನಗೆ ಸಿಕ್ಕಿಲ್ಲ ಸಾಕು, ನನ್ನ ಪುಣ್ಯ. ಏನು ತಗೋತಿ? ಆರ್ಡರ್ ಮಾಡಿ, ಏನು ಬೇಕಂತ ತಗೋ.
ಇಲ್ಲ, ನನಗೇನು ಬೇಡ. ನಾನು ಡಯಟ್ ಒಳಗದೀನಿ, ಏನು ತಿನ್ನಂಗಿಲ್ಲ. ಅದಕ್ಕೆ ನಿನಗೇನು ಬೇಕು ನೋಡು, ಆರ್ಡರ್ ಮಾಡು.
ಡಯಟಾ? ಡಯಟ್? ನೀನು ಡಯಟ್ ಮಾಡಕತ್ತಿ?
ಹ್ಞೂ, ಡಯಟ್ ಮಾಡಕತ್ತೀನಿ, ಏನಾತ?
ಹಾಂ, ಏನಿಲ್ಲ, ಏನೇನೂ ಆಗಿಲ್ಲ. ಆದರೂ ಚೆನ್ನಾಗಿ ಊಟ ಮಾಡಿ ಕಮ್ಮಗ ಇರಾಕ ಏನು ನಿನಗೆ? ಮೊದಲ ನೋಡ್ತಿ ಇಲ್ಲ, ಮಳಿ ಗಾಳಿ ಎರ್ರ ಬಿರಿ ಬೀಸಾಕತೈತಿ.
ಏ ಹೋಗೋ, ನಂಗೆ ಹಿಂಗ ಸ್ಲಿಮ್ ಆಗಿರೋದನ್ನ ಇಷ್ಟ.
ಹ್ಞೂ, ಹಿಂಗ ಚಂದ ಕಾಂತಿ. ಆರ ನೋಡ್ತಿ ಇಲ್ಲ, ಮಳಿ ಗಾಳಿ ಎರ್ರ ಬಿರಿ ಬೀಸ್ತತಿ. ಅದಕ್ಕೊಂದು ಮಾತು ಇರಲಿ ಅಂತ ಹೇಳಿನಿ. ತಗೋ, ಈಗ ಏನಾರ ಲೈಟಾಗಿ ತಗೋ, ಇಲ್ಲ ಜ್ಯೂಸರ ಕುಡಿ. ಸರ್, ಏನು ಬೇಕು? ಏನು ತಗೋತೀರಿ? ದೀಪು, ಹೇಳು, ಏನು ಬೇಕಾ?
ನಂಗೆ ಒಂದು ಕಾಫಿ ಸಾಕು.
ಒಂದು ಕಾಫಿ ಸಾಕಾ? ಹ್ಞೂ, ಮತ್ತೇನಾರು ತಗೊಳ್ಳೋದ್ರ ಜೊತೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು?
ಮತ್ತು ಏನು ಬೇಡ, ಅಷ್ಟೇ ಸಾಕು.
ಹೌದಾ? ಹ್ಞೂ, ಹಾಂ ಸರಿ, ನನಗೂ ಒಂದು ಕಾಫಿ ಸಾಕು. ಹಾಂ ಸರಿ, ಒಂದು 5 ನಿಮಿಷ ವೇಟ್ ಮಾಡಿರಿ. ದೀಪು, ನಿನ್ನಂತೆಲ್ಲ ಒಂದು ಮಾತು ಕೇಳಬೇಕಿತ್ತು ನಾನು.
ಹ್ಞೂ ಅಭಿ, ಕೇಳು.
ಏನಿಲ್ಲ, ನೀವು ನೋಡಿದ್ರೆ ಮೊದಲ ರಿಚ್ ಫ್ಯಾಮಿಲಿ, ಅದ್ರ ಜೊತೆ ಬೆಂಗಳೂರು ಅಂತ ದೊಡ್ಡ ಸಿಟಿ ಒಳಗೆ ಜೀವನ ಮಾಡೋರು. ನಾವು ನೋಡಿದ್ರೆ ಮಿಡಲ್ ಕ್ಲಾಸು, ಹಳ್ಳಿಯೊಳಗೆ ಜೀವನ ಮಾಡೋರು. ಇಂಥವ್ರು ನೀನು ನಾನು
ಇಂಥದ್ರೊಳಗೆ ನೀ ನನ್ನ ಜೊತೆ ಹಳ್ಳಿ ಒಳಗೆ ಇರ್ತಿಲ್ಲ ಅಂತ ಕೇಳಾಕತ್ತೀನ?
ಆ ಥರ ಕೇಳಾಕತ್ತೀನಂತ ತಪ್ಪು ತಿಳ್ಕೊಬೇಡ ದೀಪು. ಯಾಕಂದ್ರೆ ಈ ಶ್ರೀಮಂತರ ಮನೆಯೊಳಗೆ ಬೆಳೆದವರು, ಸಿಟಿ ಒಳಗೆ ಬೆಳೆದವರು ಹಳ್ಳಿಯೊಳಗೆ ಹೊಂದ್ಕೊಳಂಗಿಲ್ಲಂತ. ಅಲ್ಲ, ಹಿಂಗೆ ಹೇಳಾಕತ್ತೀನಂತ ತಪ್ಪು ತಿಳ್ಕೊಬೇಡ ದೀಪು. ಯಾಕೆ?
ಇಲ್ಲ, ನಾನೇನು ತಪ್ಪು ತಿಳ್ಕೊಳಂಗಿಲ್ಲ ಬಿಡು. ಅದ್ರಾಗ ಏನೇನು ತಪ್ಪು ತಿಳ್ಕೊಳಕ? ಆ್ಯಕ್ಚುಲಿ ಸಿಟಿ ಒಳಗೆ ಬೆಳೆದವರು ಹಳ್ಳಿ ಜೀವನಕ್ಕೆ ಹೊಂದ್ಕೊಳ್ಳೋದು ಕಷ್ಟನ. ಆದ್ರೆ ನಿನ್ಗೆ ಇನ್ನೊಂದು ವಿಷಯ ಗೊತ್ತೈತಿ?
ಏನದು? ನನಗೆ ಗೊತ್ತಿಲ್ಲಪ್ಪ, ನೀ ಹೇಳಿದ್ರೆ ತಿಳ್ಕೊತೀನಿ.
ನಮ್ದೇನು ಸ್ವಂತ ಊರು ಬೆಂಗಳೂರಲ್ಲ, ನಾನು ಹಳ್ಳಿಯೊಳಗೆ ಹುಟ್ಟಿ ಬೆಳೆದೀನಿ. ಬೆಳೆದೀನಿ ಅಂತಂದ್ರೆ ಜಾಸ್ತಿ ದಿನ ಏನಿಲ್ಲ, ಒಂದು ಸ್ವಲ್ಪ ದಿನ ಇದ್ವಿ, ಆಮೇಲೆ ಬೆಂಗಳೂರಿಗೆ ಶಿಫ್ಟ್ ಆದ್ವಿ ಅಷ್ಟೆ. ನಂಗೆ ಇವಾಗೂ ನಮ್ಮೂರು ನಮ್ಮ ಭಾಷೆ ಅಂತಂದ್ರೆ ನನಗೆ ಭಾಳ ಇಷ್ಟ. ನಾನೇನು ಬೆಂಗಳೂರಿಗೆ ಹೋಗೇನಂತೆ ಯಾವುದೂ ಮರ್ತಿಲ್ಲ.
ಓ, ಅದಕ್ಕಣ ನೀ ನಮ್ಮ ಭಾಷೆ ಇಷ್ಟು ಕರೆಕ್ಟಾಗಿ ಮಾತಾಡುದ?
ಹ್ಞೂ, ಮತ್ತೆ ನಮ್ಮ ಭಾಷೆಪ್ಪ, ನಮ್ಗೆ ಬಿಡೋಕ್ಕಾಗಂಗಿಲ್ಲ.
ಆಕ್ಚುಲಿ ನಾವಿಲ್ಲಿ ಬಂದಿದ್ದನು ಇಲ್ಲೇ ಸೆಟ್ಲ್ ಆಗ್ಬೇಕಂತನ ಬಂದಿವಿ ಗೊತ್ತನಾ?
ಹೌದಾ? ಹಂಗಾರೆ ನೀ ನಮ್ಮ ಊರು ಬಿಟ್ಟು ಎಲ್ಲಿ ಹೋಗಂಗಿಲ್ಲ?
ಇಲ್ಲ, ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಇರ್ತೀವಿ ಇನ್ನ. ಇದೇನು ಹಂಗೇನು ಹಳ್ಳಿ ಥರ ಏನಿಲ್ಲ, ಒಂದು ಲೆವೆಲಿಗೆ ಸಿಟಿನ, ಹೌದಿಲ್ಲ?
ಹ್ಞೂ, ಮೊದಲ ಪೂರ್ತಿ ಹಳ್ಳಿನ ಇತ್ತು, ಆದ್ರೆ ಈಗ ಇಂಪ್ರೂವ್ ಆಗತೈತಿ.
ಹೌದನಾ? ಆದ್ರೂ ಹಳ್ಳಿ ಒಳಗೆ ಚಂದಲ್ಲ?
ಹ್ಞೂ, ಮತ್ತು ನಮ್ಮೂರು ನಾವು ಹುಟ್ಟಿದೂರು ನಮ್ಗೆ ಚಂದಲ್ಲ, ಹಂಗೆ ಸಿಟಿ ಒಳಗೆ ಹುಟ್ಟಿದವ್ರಿಗೂ ಅವ್ರ ಊರು ಅವ್ರಿಗೆ ಚಂದ.
ಅದು ನಿಜಾನೇ. ಅಭಿ, ಕಾಫಿ ತಗೊಂಡು ಬರಲೇ ಇಲ್ಲ ಇವರು.
ಹೌದಲ್ಲ? ಹ್ಞೂ, ನಾನು ಹೋಗಿ ತೊಗೊಂಬರ್ತೀನಿ, ನೀ ಇಲ್ಲೇ ಕುಂದ್ರು.
ಹಾ ಸರಿ, ಹೋಗ್ ತಗೊಂಬ. ಜಲ್ದಿ ಬಾ.
ಹಾಂ, 2 ನಿಮಿಷ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ.
ರೀ, ಯಾಕ ಅಲ್ಲಿ ಒಳಗೆ ಕೆಲಸ ಮಾಡಕತ್ತನು ಹಂಗ ಏಕ ಕರಿತೀರಪ್ಪ?